Prega News brand ambassador Kajal Aggarwal ಅವರಿಂದ ದಕ್ಷಿಣ ಭಾರತದ ಮಾರುಕಟ್ಟೆಗೆ Expert Pregnancy Care Solution Partner ಬಿಡುಗಡೆ. ಭಾರತದಲ್ಲಿ ಮುಂಚೂಣಿಯಲ್ಲಿರುವ ಮ್ಯಾನ್ಕೈಂಡ್ ಫಾರ್ಮಾದ ಗರ್ಭಧಾರಣೆ ಪತ್ತೆ ಮತ್ತು ಪ್ರೆಗಾ ನ್ಯೂಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಕಾಜಲ್ ಅಗರ್ವಾಲ್ ಅವರು ಎಕ್ಸ್ಪರ್ಟ್ ಪ್ರೆಗ್ನೆನ್ಸಿ ಕೇರ್ ಸೊಲ್ಯೂಷನ್ ಶ್ರೇಣಿಯನ್ನು ದಕ್ಷಿಣ ಭಾರತದ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದರು. ಈ ಕಾರ್ಡ್ ಭಾರತದ ಮಾರುಕಟ್ಟೆಯಲ್ಲಿ ಶೇ.85ರಷ್ಟು ಪಾಲನ್ನು ಹೊಂದಿದ್ದು, ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಹೊಸ ಶ್ರೇಣಿಯ ಉತ್ಪನ್ನಗಳ ಬಿಡುಗಡೆ ಸಂದರ್ಭದಲ್ಲಿ ಮಾತನಾಡಿದ ಕಾಜಲ್ ಅಗರ್ವಾಲ್ ಅವರು, ತಾಯಿ ಮತ್ತು ಮಗುವಿನ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡುವ ನಿಟ್ಟಿನಲ್ಲಿ ಆರಂಭಿಕ ಗರ್ಭಧಾರಣೆಯ ಪತ್ತೆಯು ನಿರ್ಣಾಯಕ ಪಾತ್ರ ವಹಿಸುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮೇಘನಾ ರಾಜ್, ಲಾಸ್ಯ ಮಂಜುನಾಥ್, ಅಂಜಲಿ ಟೋರಾ, ನಿಶಾ ಅಗರ್ವಾಲ್, ಸುಜಾತಾ ಶಿವಕುಮಾರ್, ಸಂಜನಾ ಗಲ್ರಾಣಿ, ಕೀರ್ತಿ ಜೈ ಧನುಷಾನಂದ್ ಸೇರಿದಂತೆ 70ಕ್ಕೂ ಹೆಚ್ಚು ಪ್ರಭಾವಶಾಲಿ ತಾಯಂದಿರು ಪಾಲ್ಗೊಂಡಿದ್ದರು. ಈ ಪ್ರಭಾವಿಗಳು ಚೆನ್ನೈ, ಬೆಂಗಳೂರು, ಹೈದರಾಬಾದ್ ಮತ್ತು ಕರ್ನಾಟಕದ ಪ್ರಮುಖ ಪ್ರಾದೇಶಿಕ ಮಾರುಕಟ್ಟೆಗಳಲ್ಲಿ ತಮ್ಮದೇ ಆದ ಸದೃಢ ಪ್ರಭಾವವನ್ನು ಹೊಂದಿದ್ದಾರೆ. ಇವರ ಪಾಲ್ಗೊಳ್ಳುವಿಕೆಯಿಂದಾಗಿ ಕಾರ್ಯಕ್ರಮವು ಹೆಚ್ಚು ಹೆಚ್ಚು ಜನರಿಗೆ ತಲುಪಲು ಸಹಕಾರಿಯಾಗಿದೆ. ಮ್ಯಾನ್ಕೈಂಡ್ ಫಾರ್ಮಾದ ಮಾರಾಟ ಮತ್ತು ಮಾರುಕಟ್ಟೆ ವಿಭಾಗದ ಸಹ ಉಪಾಧ್ಯಕ್ಷ ಜಾಯ್ ಚಟರ್ಜಿ ಅವರು ಮಾತನಾಡಿ, ನಾವು ಕಳೆದ ವರ್ಷ ಬಾಲಿವುಡ್ನ ಖ್ಯಾತ ಸೆಲೆಬ್ರಿಟಿಗಳಾದ ಸೋನಂ ಕಪೂರ್ ಮತ್ತು ಸ್ಮೃತಿ ಖನ್ನಾ, ಅನಿತಾ ಹಸ್ಸಂ ನಂದಾನಿ, ಮಾಹಿ ವಿಜ್, ಪೂಜಾ ಬ್ಯಾನರ್ಜಿ, ಕಿಶ್ವರ್ ಮರ್ಚೆಂಟ್ ಸೇರಿದಂತೆ 55ಕ್ಕೂ ಹೆಚ್ಚು ಜನಪ್ರಿಯ ತಾಯಿ ಪ್ರಭಾವಿಗಳೊಂದಿಗೆ ಉತ್ತರ, ಪೂರ್ವ ಮತ್ತು ಪಶ್ಚಿಮದ ಮಾರುಕಟ್ಟೆಗೆ ನಮ್ಮ ಸಂಪೂರ್ಣ ಪ್ರೆಗ್ನೆನ್ಸಿ ಕೇರ್ ಶ್ರೇಣಿಯಾಗಿರುವ Expert Pregnancy Care Solution Partner ಅನ್ನು ಬಿಡುಗಡೆ ಮಾಡಿದ್ದೆವು ಎಂದರು. ಪ್ರಾದೇಶಿಕ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ಕಾಜಲ್ ಅಗರ್ವಾಲ್ ಅವರು ಮಾತನಾಡಿ, ತಾಯ್ತನ ಎನ್ನುವುದು ಜೀವನದ ಒಂದು ಸುಂದರವಾದ ಪ್ರಯಾಣವಾಗಿದೆ. ನೀವು ಗರ್ಭವತಿಯಾದಾಗ ಆ ಪ್ರಯಾಣದ ಸುಂದರ ಅನುಭವ ಮತ್ತು ಸಂತಸ ಇಮ್ಮಡಿಯಾಗುತ್ತದೆ. ಈ ಹಂತದಲ್ಲಿ ಮಹಿಳೆಯರು ಒಂದು ನಿಖರವಾದ ಗರ್ಭಧಾರಣೆ ಪತ್ತೆ ಪರಿಕರದ ಮೇಲೆ ವಿಶ್ವಾಸ ಇಡಬೇಕಾಗುತ್ತದೆ. ಕಳೆದ ಹಲವಾರು ದಶಕಗಳಿಂದ ಪ್ರೆಗಾ ನ್ಯೂಸ್ ಭಾರತದ ಅತ್ಯಂತ ವಿಶ್ವಾಸಾರ್ಹವಾದ ಗರ್ಭಧಾರಣೆ ಪತ್ತೆ ಕಿಟ್ಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಇಂತಹ ಬ್ರ್ಯಾಂಡ್ ಅನ್ನು ಪ್ರತಿನಿಧಿಸುತ್ತಿರುವುದಕ್ಕೆ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದು ಹೇಳಿದರು.
It's very interesting that you say that we are nurturers because I have had this belief ever since. I do feel, even though I'm a working mom and I do experience mom guilt at every single step of my life. So much so that I'm guilty right now, sitting right here, that, oh my God, what's my baby doing behind my back in Hyderabad? But having said that, yes, we are primary caregivers, and I'm extremely proud of the fact that we are primary caregivers. I'm extremely proud of the fact that we are nurturers, and we always will be that number one figure in our child's life.
I do not believe in this entire concept of course, fathers are extremely important, but I do not believe in this misconstrued fact where only the fathers are supposed to do anything. Like, okay, I've done my bit, I've given birth to the child, now it's your job to take care of the child. No, I don't think that's the way it is. Because in a child's life, from a child's perspective, the mother is of primary importance. I'm extremely happy that we are, as women, being able to strike that balance. But I'm also extremely happy about the fact that there are a lot of moms out there who choose their babies over their jobs.
I think ಪ್ರತಿಯೊಂದು ಹೆಣ್ಮಗುವಿನ ಜೀವನದಲ್ಲಿ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅಥವಾ ಒಂದು ಮೇಜರ್ ಏನಂತೀರ, ಅವರ ನೆಕ್ಸ್ಟ್ ಫ್ಯೂಚರ್ ಡಿಫೈನಿಂಗ್ ಪಾಯಿಂಟ್ ಬಂದು ಪ್ರೆಗ್ನೆನ್ಸಿಗೆ ಗೊತ್ತಾದಾಗ. ಸೊ ಪ್ರೆಗಾ ನ್ಯೂಸ್ ಅವರ ಇವೆಂಟ್ ಇವತ್ತು ಭಾಳನೇ ಚೆನ್ನಾಗಿ ನಡೀತಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಅವರ ಹೊಸ ಹೊಸ ಏನಂತೀರ ಪ್ರೀನೇಟಲ್ ಮತ್ತು ಪೋಸ್ಟ್ ನೇಟಲ್ ಪ್ರೆಗ್ನೆನ್ಸಿ ಕಿಟ್ಸ್ನ ಅವ್ರು ಏನು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋವಂಥ ಒಂದು ಅವಕಾಶ ಸಿಕ್ತು. So it's a beautiful event. Well, I think ಮದರ್ಸ್ಗೆ, actually ತಾಯಿಂದಿರಿಗೆ ಏನು ಹೇಳಬಾರ್ದು, ತಾಯಿಂದಿರು ಹೇಳಿದ್ನ ಮಕ್ಳು ಕೇಳಬೇಕು. And being a fellow mother, ಅವರಿಗೆ I think ಅವರಿಗೆ ಅವರ ಒಂದು ಮಗುವಿನ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. So I think being a fellow mother, ನಾನು ಅವ್ರಿಗೆ ಯಾವತ್ತೂ ಯಾವ ಅನ್ಸಾಲಿಸಿಟೆಡ್ ಅಡ್ವೈಸಸ್ ಕೊಡಲ್ಲ. I would just say enjoy motherhood ಅಷ್ಟೇ. ಪ್ರೈಡ್ಗಿಂತ I think ಆ ಒಂದು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. Being a mom, motherhood ಏನು ಅಂದರೆ ಅದಕ್ಕೊಂದು ಡೆಫಿನಿಷನ್ನೇ ಇಲ್ಲ. It's one of the most wonderful job in the world ಅಂತ ಹೇಳ್ಬೋದು. ಸೊ ನೀವು ಸಿನಿಮಾ ಮಾಡ್ತಿಲ್ಲ, ನೀವು ನೆಕ್ಸ್ಟ್ ಏನು ಮಾಡ್ತಿದ್ದೀರಾ ಅಂದರೆ, I am very happy being a mother and this is a God sent job ನನಗೆ.